ನಟಿ Rashmika Mandanna ಅವರ ಮನೆ ಮೇಲೆ ಎರಡು ದಿನಗಳಿಂದ I T raid ಆಗಿತ್ತು. ಸೊ ಅವರ ತಾಯಿ Suman Mandanna ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಕೇಳೋಣ. ಮೇಡಮ್, ಈಗ ನಿನ್ನೆ I T ಅಧಿಕಾರಿಗಳು ಇದ್ದಕ್ಕಿದ್ದಾಗೆ ಆ ದಾಳಿ ಮಾಡಿದರು. ಈಗ ಏನೆಲ್ಲ ನಿಮ್ಮನ್ನು ಪ್ರಶ್ನೆ ಕೇಳಿದ್ರು, ಹೇಗಿತ್ತು ಮೇಡಮ್?
ಪ್ರಶ್ನೆ ಏನಿಲ್ಲ ಸರ್, ಅವ್ರಿಗೇನು ಬೇಕು ಕೇಳಿದ್ರು ಕೊಟ್ಟಿದ್ದೀವಿ. ಪ್ರಶ್ನೆ ಮಾಡಿದ್ದು ಏನಿಲ್ಲ, ಆ ಥರ ಕ್ವಶನ್ ಮಾಡುವಂಥದ್ದು ಏನಿಲ್ಲ.
ಮೇಡಮ್, ಈಗ ರಶ್ಮಿಕಾ ಅವರು ಸಿನಿಮಾ ಕ್ಷೇತ್ರಕ್ಕೆ ಬಂದ ಕೆಲವೇ ದಿನಗಳಲ್ಲಿ, ಅದರಲ್ಲೂ ಕೆಲವು ಇಂಟರ್ವ್ಯೂಗಳಾದ ಕೆಲವೇ ದಿನಗಳಲ್ಲಿ ರೈಡ್ ಆಗ್ತದೆ. ಸೊ ಏನು ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ಅವ್ರನ್ನೂ ಕೂಡ ಇಲ್ಲಿ ಕರ್ಸ್ಕೊಂಡಿದ್ರು, ಹೇಗೆ ಇತ್ತು ಪ್ರತಿಕ್ರಿಯೆ?
ನಮಗೂ ಹೊಸದಾಗಿತ್ತು, ನಮಗೇನು ಇದ್ರ ಬಗ್ಗೆ ಗೊತ್ತೂ ಇರಲಿಲ್ಲ, ಹೊಸದಾಗೇ ಇತ್ತು. ನಾವು ಅವ್ರು ಏನು ಕೇಳಿದ್ದೀವಿ ಅದನ್ನು ಹೇಳಿದ್ದೀವಿ ಅಷ್ಟೆ.
ಮೇಡಮ್, ಸಹಜವಾಗಿ Rashmika Mandanna ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಸಿನಿಮಾಗಳನ್ನು ಮಾಡಿದ ಮೇಲೆ ಅವರ ಏನು ಸಂಭಾವನೆ ಇದೆ ಅದು ಜಾಸ್ತಿ ಆಯಿತು. ಅದು ಹಿನ್ನೆಲೆಯಲ್ಲಿ ದಾಳಿಯಾಗಿದೆ ಅನ್ನೋಂಥದ್ದು ಕೂಡ ಕೇಳಿ ಬರ್ತಿರೋಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ತಾವೇನು ಹೇಳ್ತೀರಿ?
ಆಗ್ಬೋದು, ಎಲ್ಲಿ ಜಾಸ್ತಿ ಆಗಿದೆ? ಇನ್ನೂ ಹಳೆ ಕಮಿಟ್ಮೆಂಟಲ್ಲಿ ಇದ್ದಾರೆ, ಈಗ ಎಲ್ಲಿ ಜಾಸ್ತಿ ಆಗ್ಬಿಡ್ತದೆ ಸಡನ್? ಇಲ್ಲ, ಅದು ಮುಗಿಸ್ಕೊಂಡು ನೆಕ್ಸ್ಟ್ ಏನಾದರೂ ಸಕ್ಸಸ್ ಮೇಲೆ ಅದು ಜಾಸ್ತಿ ಆಗಬೇಕಷ್ಟೇ. ಈಗೇನು ಪ್ರೆಸೆಂಟ್ ಜಾಸ್ತಿ ಏನಿಲ್ಲ, ನಾರ್ಮಲಾಗೆ ಹೋಗ್ತಾಯಿದ್ದೀವಿ.
ಸೊ ಅಂದರೆ ಈಗ ಸಹಜವಾಗಿ ಸಹಜವಾಗಿ ಮೇಡಮ್ ಅವರು ನಿಮ್ಮ ನಿಮ್ಮ ಆಸ್ತಿ ವಿವರ ಏನಿದೆ, ಆಸ್ತಿ ವಿವರದ ಜಾಸ್ತಿ ಆಗ್ತದೆ ಅನ್ನೋ ಕಾರಣಕ್ಕಾಗಿಯೇ ಐ ಈಗ ದಾಳಿ ಆಗಿರೋಂಥದ್ದು ಅನ್ನೋಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಏನು ಹೇಳ್ತಾರೆ?
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಈಗ ಮಾತಾಡಬೇಕಷ್ಟೇ, ಕೂತ್ಕೊಂಡು ನಾವು ಚೆಕ್ ಮಾಡಬೇಕಾಗ್ತದೆ ಅಷ್ಟೇ. ನನಗೆ ಏನು ಗೊತ್ತಿಲ್ಲ ಸರ್, ನಾನು ಇಲ್ಲಿ ಇಲ್ಲವೇ ಇಲ್ಲ ಫಸ್ಟ್ ಆಫ್ ಆಲ್.
ಸೊ ಇದು Rashmika Mandanna ಅವರ ತಾಯಿ Suman Mandanna ಅವರು ಹೇಳೋಂಥದ್ದು, ನಮಗೇನು ಕೂಡ ಗೊತ್ತಿಲ್ಲ, ನಾವು ಇಲ್ಲೂ ಕೂಡ ಇಲ್ಲ, ಕೂರ್ಗಲು ಕೂಡ ಇಲ್ಲ, ನಾನು ಕೂಡ ಹೊರಗಡೆ ಇರೋಂಥದ್ದು, ಇದ್ದಕ್ಕಿದ್ದಾಗೆ ದಾಳಿಯಾಗಿದೆ. ಅವರು ಸರ್ಕಾರಿ ಅಧಿಕಾರಿಯಾಗಿ ಏನೆಲ್ಲ ಕೇಳಬೇಕು ಅದನ್ನು ಕೇಳಿ ಕೇಳಿದರೆ ನಾವು ಕೂಡ ಅದಕ್ಕೆ ಸರಿಯಾದಂಥ ಉತ್ತರವನ್ನು ನೀಡಿದ್ದೇವೆ. ಮುಂದೇನು ಅಂತ ಹೇಳಿ ನಾವು ನೋಡಬೇಕಷ್ಟೇ ಅನ್ನೋಂತಹ ಮಾತನ್ನು ಹೇಳ್ತಿರೋಂಥದ್ದು. ಕ್ಯಾಮ್ರಾಮ್ಯಾನ್ ಚಂದು ಜೊತೆ ರವಿ ಎಸಳ್ಳಿ, News eighteen Kannada, Kodagu.